ನಮಸ್ಕಾರ ಸ್ನೇಹಿತರೆ, ಭಾರತದ ರಾಜಕೀಯ ಇತಿಹಾಸದಲ್ಲಿ ಅಧಿಕಾರಕ್ಕಿಂತ ಸೇವೆಯನ್ನು ಆಯ್ದುಕೊಂಡ, ಸಿಂಹಾಸನಕ್ಕಿಂತ ಜನರ ಹೃದಯದಲ್ಲಿ ಸ್ಥಾನ ಪಡೆದ, ಬಡವರ ಧ್ವನಿಯಾಗಿ, ಹಿಂದುಳಿದ ವರ್ಗಗಳ ಆಶಾಕಿರಣವಾಗಿ ಹೊರಹೊಮ್ಮಿದ ಒಬ್ಬ ಮಹಾನ್ ನಾಯಕ. ಅವರು ಯಾವುದೇ ರಾಜವಂಶದವರಲ್ಲ, ಅವರು ಶ್ರೀಮಂತರ ಪುತ್ರನೂ ಅಲ್ಲ, ಆದರೆ ಲಕ್ಷಾಂತರ ಬಡವರ ಹೃದಯದ ರಾಜ. ಅವರೇ ಜನನಾಯಕ ಕರ್ಪೂರಿ ಠಾಕೂರ್. ಕರ್ಪೂರಿ ಠಾಕೂರ್ ಅವರ ಜೀವನ ಚರಿತ್ರೆಯನ್ನ ಇಂದು ನಾವು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಕರ್ಪೂರಿ ಠಾಕೂರ್ ಅವರು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕು ಜನವರಿ ಇಪ್ಪತ್ನಾಲ್ಕರಂದು ಬಿಹಾರ್ ರಾಜ್ಯದ ಸಮಸ್ತಿಪುರ ಜಿಲ್ಲೆಯ ಕರ್ಪೂರಿ ಗ್ರಾಮದಲ್ಲಿ ಜನಿಸಿದರು. ಅವರು ಜನಿಸಿದ್ದು ಅತ್ಯಂತ ಬಡ ಹಿಂದುಳಿದ ಕುಟುಂಬದಲ್ಲಿ. ಬಡತನವೇ ಅವರ ಬಾಲ್ಯದ ಸಂಗಾತಿ. ಅವರ ತಂದೆ ಗೋಕುಲ್ ಠಾಕೂರ್. ಅವರ ತಂದೆ ಒಬ್ಬ ಸಾಮಾನ್ಯ ರೈತ ಹಾಗೂ ಕೂಲಿ ಕಾರ್ಮಿಕ. ಅವರ ತಾಯಿ ರಾಮ್ ದುಲಾರಿ ದೇವಿ. ಅವರ ತಾಯಿ ರಾಮ್ ದುಲಾರಿ ದೇವಿ. ತಾಯಿಯವರು ಮನೆಯ ಜವಾಬ್ದಾರಿಯನ್ನು ಹೊತ್ತುಕೊಂಡ ಧೈರ್ಯಶಾಲಿ ಮಹಿಳೆ. ಚಿಕ್ಕ ವಯಸ್ಸಿನಲ್ಲೇ ಬಡತನದ ನೋವು, ಅಸಮಾನತೆಯ ಕಹಿ ಮತ್ತು ಶೋಷಣೆಯ ವಾಸ್ತವವನ್ನು ಕರ್ಪೂರಿ ಠಾಕೂರ್ ಅವರು ಅನುಭವಿಸಿದ್ದರು. ಅತೀವ ಬಡತನದ ನಡುವೆಯೂ ಶಿಕ್ಷಣದ ಮಹತ್ವವನ್ನು ಅರಿತ ಕರ್ಪೂರಿ ಠಾಕೂರ್ ಗ್ರಾಮದಲ್ಲೇ ಪ್ರಾಥಮಿಕ ಶಿಕ್ಷಣ ಪಡೆದರು. ಅವರಲ್ಲಿ ಅಪಾರ ಬುದ್ಧಿಮತ್ತೆ, ಸ್ಪಷ್ಟವಾದ ಮಾತು, ಸಮಾಜದ ಬಗ್ಗೆ ಆಳವಾದ ಚಿಂತನೆ ಇವೆಲ್ಲವೂ ಬಾಲ್ಯದಲ್ಲೇ ಗೋಚರಿಸತೊಡಗಿದವು. ಆದರೆ ಆರ್ಥಿಕ ಸಂಕಷ್ಟದಿಂದಾಗಿ ಅವರು ತಮ್ಮ ಶಿಕ್ಷಣವನ್ನು ಪೂರ್ಣವಾಗಿ ಮುಗಿಸಲಾರದೆ ಹೋದರು. ಆದರೂ ಅವರು ಶಾಲೆ ಬಿಟ್ಟರು ಜ್ಞಾನವನ್ನು ಬಿಟ್ಟಿಲ್ಲ. ಶಿಕ್ಷಣಕ್ಕಿಂತಲೂ ದೊಡ್ಡ ವಿಶ್ವವಿದ್ಯಾಲಯವಾಗಿದ್ದುದು ಜೀವನ, ಹೋರಾಟ, ಜನರ ನೋವು. ಕರ್ಪೂರಿ ಠಾಕೂರ್ ಅವರು ಯುವಕರಾಗುತ್ತಿದ್ದಂತೆ ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಸಕ್ರಿಯವಾಗಿ ಭಾಗವಹಿಸಿದರು. ಸಾವಿರದ ಒಂಬೈನೂರ ನಲವತ್ತೆರಡರ ಕ್ವಿಟ್ ಇಂಡಿಯಾ ಚಳುವಳಿಯಲ್ಲಿ ಅವರು ಧೈರ್ಯದಿಂದ ಹೋರಾಡಿದರು. ಈ ಹೋರಾಟದ ಕಾರಣ ಅವರು ಜೈಲು ಶಿಕ್ಷೆಗೂ ಒಳಗಾದರು. ಆದರೆ ಜೈಲು ಕೂಡ ಅವರಿಗೆ ಭಯ ತಂದಿಲ್ಲ. ಅಲ್ಲಿ ಅವರು ಸಮಾಜವಾದ, ಸಮಾನತೆ, ನ್ಯಾಯ ಇವೆಲ್ಲ ವಿಚಾರಧಾರೆಗಳನ್ನು ಇನ್ನಷ್ಟು ಆಳವಾಗಿ ಅರ್ಥ ಮಾಡಿಕೊಂಡರು. ಕರ್ಪೂರಿ ಠಾಕೂರ್ ಅವರು ಸ್ವಾತಂತ್ರ್ಯ ನಂತರ ಸಮಾಜವಾದಿ ಚಳುವಳಿಯಲ್ಲಿ ತೊಡಗಿಸಿಕೊಂಡರು. ಡಾಕ್ಟರ್ ಲೋಹಿಯಾ ಅವರ ಸಮಾಜವಾದಿ ತತ್ವಗಳಿಂದ ಪ್ರಭಾವಿತರಾದ ಅವರು ಜಾತಿ ವ್ಯವಸ್ಥೆ, ಆರ್ಥಿಕ ಅಸಮಾನತೆ, ಶಿಕ್ಷಣದಲ್ಲಿ ಅನ್ಯಾಯ ಇವೆಲ್ಲದರ ವಿರುದ್ಧ ಧ್ವನಿ ಎತ್ತಿದರು. ಅವರ ರಾಜಕೀಯ ಅಧಿಕಾರಕ್ಕಾಗಿ ಅಲ್ಲ, ಜನಸೇವೆಗಾಗಿ. ಅವರ ಮಾತು ಸರಳ, ಆದರೆ ಅರ್ಥ ಗಂಭೀರ.
ಕರ್ಪೂರ್ ಠಾಕೂರ್ ಅವರು ಭಾಷೆಗಳಿಗೆ ಸಂಬಂಧಿಸಿದಂತೆ ಹೇಳಿದ ಒಂದು ಮಾತು, ಭಾಷೆ ಎಂದರೆ ಅಧಿಕಾರದ ಆಯುಧವಾಗಬಾರದು. ಆದ್ದರಿಂದ ಇಂಗ್ಲಿಷ್ ಕಡ್ಡಾಯವನ್ನು ವಿರೋಧಿಸಿ ಗ್ರಾಮೀಣ ವಿದ್ಯಾರ್ಥಿಗಳಿಗೆ ನ್ಯಾಯ ಒದಗಿಸಿದರು. ಕರ್ಪೂರಿ ಠಾಕೂರ್ ಅವರು ಭ್ರಷ್ಟಾಚಾರವನ್ನು ವಿರೋಧಿಸಿದರು, ಅಧಿಕಾರಿಗಳ ಅಹಂಕಾರಕ್ಕೆ ಕಡಿವಾಣ ಹಾಕಿದರು, ಜನರ ಸಮಸ್ಯೆಗಳಿಗೆ ನೇರವಾಗಿ ಸ್ಪಂದಿಸಿದರು. ಕರ್ಪೂರಿ ಠಾಕೂರ್ ಅವರು ಸಾವಿರದ ಒಂಬೈನೂರ ಎಂಬತ್ತೆಂಟು ಫೆಬ್ರವರಿ ಹದಿನೇಳರಂದು ನಿಧನರಾದಾಗ ಅವರ ಬಳಿ ಆಸ್ತಿ ಇರಲಿಲ್ಲ, ಬ್ಯಾಂಕ್ ಬ್ಯಾಲೆನ್ಸ್ ಇರಲಿಲ್ಲ. ಆದರೆ ಜನರ ಪ್ರೀತಿ, ಜನರ ಗೌರವ, ಇತಿಹಾಸದಲ್ಲಿ ಅಮರ ಸ್ಥಾನವಿತ್ತು. ಕರ್ಪೂರಿ ಠಾಕೂರ್ ಅವರು ಒಬ್ಬ ವ್ಯಕ್ತಿಯಲ್ಲ, ಅವರು ಒಂದು ಚಳುವಳಿ, ಒಂದು ಚಿಂತನೆ, ಒಂದು ಕ್ರಾಂತಿ. ಅವರು ನಮಗೆ ಕಲಿಸಿದ ಪಾಠ ಒಂದೇ, ನಿಜವಾದ ನಾಯಕ ಎಂದರೆ ಜನರಿಗಿಂತ ಮೇಲಲ್ಲ, ಜನರ ಜೊತೆಗೆ ನಿಲ್ಲುವವನು. ಇಂದಿಗೂ ಕರ್ಪೂರಿ ಠಾಕೂರ್ ಅವರು ಬಡವರ ಹೃದಯದಲ್ಲಿ ಜೀವಂತವಾಗಿ ಇದ್ದಾರೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.